ಸಂಕಲನಾತ್ಮಕ ಮೌಲ್ಯಮಾಪನ ಎರಡು ಮಾರ್ಚ್ ಎರಡು ಸಾವಿರದ ಇಪ್ಪತ್ತೈದು, ಕಕ್ಷಾ ಛಠಿ ಆರನೇ ತರಗತಿ, ವಿಷಯ ಹಿಂದಿ. ಇದರ ಪ್ರಶ್ನೆ ಪತ್ರಿಕೆ ಹಾಗೂ ಮಾದರಿ ಉತ್ತರಗಳನ್ನು ನೋಡೋಣ. ರೋಮನ್ ಸಂಖ್ಯೆ ಒಂದು, ಸಹಿ ಶಬ್ದ ಚುನ್ಕರ್ ವಾಕ್ಯ ಪೂರಕರು. ಒಂದನೇ ಪ್ರಶ್ನೆ, ದಾದಾಜಿ ಜಲೇಬಿ ಡ್ಯಾಶ್. ಉತ್ತರ ಆಪ್ಷನ್ ಸಿ ಲಾಯೆ. ನೆಕ್ಸ್ಟ್ ಎರಡನೇ ಪ್ರಶ್ನೆ, ಅಮಿತ್ ದೇಶ್ ಕಿ ರಕ್ಷಾ ಕರ್ತಾ ಡ್ಯಾಶ್. ಉತ್ತರ ಆಪ್ಷನ್ ಎ ಥ, ಕರ್ತಾ ಥ. ನೆಕ್ಸ್ಟ್ ಮೂರನೇ ಪ್ರಶ್ನೆ, ಸುಮಾ ದೂದ್ ಪಿ ಡ್ಯಾಶ್ ಹೈ. ಉತ್ತರ ಆಪ್ಷನ್ ಸಿ ಥಿ, ಪಿ ತಿ ಹೈ. ನೆಕ್ಸ್ಟ್ ನಾಲ್ಕನೇ ಪ್ರಶ್ನೆ, ಬಚ್ಚೆ ಆಂಗನ್ ಮೇ ಖೇಲ್ ಡ್ಯಾಶ್. ಉತ್ತರ ಆಪ್ಷನ್ ಎ ರಹೇ ಹೈ, ಖೇಲ್ ರಹೇ ಹೈ. ಐದನೇ ಪ್ರಶ್ನೆ, ವೇ ಖಿಲೌನೆ ಡ್ಯಾಶ್. ಉತ್ತರ ಆಪ್ಷನ್ ಸಿ ಲಾಯೆಂಗೆ, ವೇ ಖಿಲೌನೆ ಲಾಯೆಂಗೆ. ನೆಕ್ಸ್ಟ್ ಆರನೇ ಪ್ರಶ್ನೆ, ರೈಲ್ ಡ್ಯಾಶ್ ಪರ್ ಚಲ್ತಿ ಹೈ. ಉತ್ತರ ಆಪ್ಷನ್ ಎ ಪಟರಿ ಪರ್ ಚಲ್ತಿ ಹೈ. ನೆಕ್ಸ್ಟ್ ಏಳನೇ ಪ್ರಶ್ನೆ, ಬಂದರ್ ರೋಜ್ ಮೀಠೆ ಜಾಮೂನ್ ಡ್ಯಾಶ್ ಥ. ಉತ್ತರ ಆಪ್ಷನ್ ಎ ಖಾತಾ ಥ. ಎಂಟನೇ ಪ್ರಶ್ನೆ, ಡ್ಯಾಶ್ ಪರ್ ದೇಖೋ ಅಕ್ಷರ್. ಉತ್ತರ ಆಪ್ಷನ್ ಬಿ ಸೂಚನಾ ಫಲಕ್ ಪರ್ ದೇಖೋ ಅಕ್ಷರ್, ಸೂಚನಾ ಫಲಕ್ ಸರಿಯಾದ ಉತ್ತರ. ಹನ್ನೊಂದನೇ ಪ್ರಶ್ನೆ, ಶಬ್ದೋಂಕೋ ಪೂರಾ ಕರೋ, ಶಬ್ದಗಳನ್ನು ಪೂರ್ತಿ ಮಾಡಬೇಕು. ಇಲ್ಲಿ ಒಂಬತ್ತನೇ ಪ್ರಶ್ನೆಯನ್ನು ಕೊಡಲಾಗಿದೆ. ಜಾಮು ಅಂತ ಇದೆ, ಇಲ್ಲಿ ನೀವು ನಾನ ಬರೀಬೇಕು, ಜಾಮೂನ್. ನೆಕ್ಸ್ಟ್ ಹತ್ತನೇದು ಉ ಡ್ಯಾಶ್ ಲಿ ಅಂತ ಇದೆ, ತಾವಿಲ್ಲಿ ಗ ಅನ್ನ ಬರೀಬೇಕಾಗಿರುತ್ತೆ, ಉಂಗಲಿ. ನೆಕ್ಸ್ಟ್ ಹನ್ನೊಂದನೇದು ಕ ಡ್ಯಾಶ್ ಜ ಅಂತ ಇದೆ, ತಾವಿಲ್ಲಿ ಲೇ ಅನ್ನು ಬರೀಬೇಕಾಗಿರುತ್ತೆ, ಕಲೇಜ. ನೆಕ್ಸ್ಟು ಇಲ್ಲಿ ಹನ್ನೆರಡನೇದು ಸೂರ ಡ್ಯಾಶ್ ಅಂತ ಇದೆ, ತಾನ ಬರಿಬೇಕು. ಇದರ ಉತ್ತರವನ್ನು ನೋಡೋಣ ಬೇಕಾದರೆ. ಇಲ್ಲಿ ಒಂಬತ್ತನೇದಕ್ಕೆ ನ, ಹತ್ತನೇದಕ್ಕೆ ಗ, ಹನ್ನೊಂದನೇದಕ್ಕೆ ಲೇ, ಹನ್ನೆರಡನೇದಕ್ಕೆ ತಾವನ್ನು ಬರಿಬೇಕಾಗಿರುತ್ತೆ. ನೆಕ್ಸ್ಟು ಹದಿಮೂರು ಹದಿಮೂರನೇ ಪ್ರಶ್ನೆ, ಸಹಿ ಔರ್ ಗಲತ್ ಕಾ ನಿಶಾನ್ ಲಗಾವೋ ಅಂತ ಇದೆ. ಸರಿ ತಪ್ಪನ್ನು ನಾವು ಗುರುತಿಸಬೇಕು. ಹಾತಿ ಕೋ ಪ್ಯಾಸ್ ಲಗಿ, ಇದು ತಪ್ಪು ಉತ್ತರ, ಗಲತ್. ನೆಕ್ಸ್ಟ್ ಹದಿನಾಲ್ಕನೇದು, ಗಿಲ್ಹರಿ ನೇ ಹಾತಿ ಕೋ ದೇಖಾ, ಇದು ಸರಿಯಾದ ಉತ್ತರ. ಸಹಿ ಮೇಲೆ ಟಿಕ್ ಮಾಡಬೇಕು, ಸಹಿ ಅನ್ನೋದನ್ನು ಟಿಕ್ ಮಾಡಿ. ಹದಿನೈದನೇದು, ಹಮೇ ಪೇಡ್ ನಹಿ ಕಾಟ್ನಾ ಚಾಹಿಯೆ, ಇದು ಕೂಡ ಸಹಿ ಅಂದರೆ ಸರಿಯಾದ ಉತ್ತರ. ಪೇಡೋನ್ ಸೆ ಹಾನಿ ಹೋತಿ ಹೈ, ಇದು ಗಲತ್, ತಪ್ಪು ಉತ್ತರ. ನೆಕ್ಸ್ಟ್ ರೋಮನ್ ಸಂಖ್ಯೆ ನಾಲ್ಕರಲ್ಲಿ ಶಬ್ದೋ ಮೇ ಲಿಖೋ ಅಂತ ಇದೆ. ಇದು ಪಚ್ಚೀಸ್, ಇಪ್ಪತ್ತ ಐದು, ಇದನ್ನು ಪಚ್ಚೀಸ್ ಈ ರೀತಿಯಲ್ಲಿ ಬರೀಬೇಕಾಗಿರುತ್ತೆ. ನೆಕ್ಸ್ಟ್ ಹದಿನೆಂಟನೇದು ಮೂವತ್ತೆರಡಿದೆ, ಹತ್ತೊಂಬತ್ತನೇದು ನಲವತ್ತಾರಿದೆ, ಇಪ್ಪತ್ತನೇದು ನಲವತ್ತೊಂಬತ್ತಿದೆ. ಇದನ್ನು ನೋಡ್ತಾ ಹೋಗೋಣ. ಇಲ್ಲಿ ತಾವು ಪಚ್ಚೀಸ್ ಆದ ನಂತರ ಬತ್ತೀಸ್, ಅನಂತರ ಛಿಯಾಲೀಸ್, ಅನಂತರ ಉಂಚಾಸ್. ನೆಕ್ಸ್ಟ್ ಇಪ್ಪತ್ತೊಂದನೇದು ಪದ್ಭಾಗ್ ಪೂರಾ ಕರೋ, ಪದ್ಯಭಾಗವನ್ನು ಪೂರ್ತಿ ಮಾಡಬೇಕು. ಇಪ್ಪತ್ತೊಂದನೇ ಪ್ರಶ್ನೆ, ರಂಗ್ ಬಿರಂಗೆ ಡ್ಯಾಶ್ ದೇಖೋ ಆಯಿ ಡ್ಯಾ ಚೂಚೂ ಕರ್ಕೆ ಡ್ಯಾಶ್ ಡ್ಯಾಶ್ ಮನ್ ಕೋ ಭಾತಿ. ಇದರ ಪದ್ಯವನ್ನು ನೋಡೋದಾದರೆ, ರಂಗ್ ಬಿರಂಗೆ ಪಂಕೆ ವಾಲೆ ಚಿಡಿಯಾ ದೇಖೋ ಆಯಿ ಚೂಚೂ ಕರ್ಕೆ ಉಡ್ತಿ ಸಬ್ಕೆ ಮನ್ ಕೋ ಭಾತಿ. ಇಪ್ಪತ್ತೆರಡನೇ ಪ್ರಶ್ನೆಯನ್ನು ನೋಡೋದಾದರೆ ರೋಮನ್ ಸಂಖ್ಯೆ ಆರರಲ್ಲಿ ಕಿಸ್ನೆ ಕಹ ಕಿಸ್ಸೆ ಕಹ, ಯಾರು ಯಾರಿಗೆ ಹೇಳಿದರು? ಇಪ್ಪತ್ತೆರಡನೇದು ಹಾತಿ ಅಬ್ ಸೇ ತು ಮೇರಿ ಸಾಥಿ. ಇದನ್ನು ನೋಡ ಉತ್ತರ ನೋಡೋಣ. ಗಿಲ್ಹರಿನೇ ಹಾತಿ ಸೆ ಕಹ, ಗಿಲ್ಹರಿ ಹೇಳಿತು ಹಾತಿಗೆ ಹೇಳಿತು. ನೆಕ್ಸ್ಟು ಇಪ್ಪತ್ತ್ಮೂರನೇ ಪ್ರಶ್ನೆ, ಅರೇ ಮೂರ್ಖ ಅಪ್ನೆ ಮಿತ್ರ ಕೋ ಮಾರ್ನೆ ಛಲಾ ಥಾ. ಉತ್ತರ ಬಂದರ್ನೆ ಮಗರ್ ಮಚ್ ಸೆ ಕಹ. ನೆಕ್ಸ್ಟ್ ರೋಮನ್ ಸಂಖ್ಯೆ ಏಳು, ಇನ್ ಪ್ರಶ್ನೋಂ ಕಾ ಉತ್ತರ ಲಿಖಿಯೇ, ಈ ಪ್ರಶ್ನೆಗಳಿಗೆ ಉತ್ತರಿಸಿ. ಇಪ್ಪತ್ನಾಲ್ಕನೇ ಪ್ರಶ್ನೆ, ಚಿಡಿಯಾ ಕ್ಯಾ ಗಾತಿ ಹೈ? ಉತ್ತರ ಚಿಡಿಯಾ ಗಾನ ಗಾತಿ ಹೈ. ಇಪ್ಪತ್ತೈದನೇದು, ಹಾತಿ ಗಿಲ್ಹರಿ ಕೋ ಕಹಾ ಲೇ ಗಯಾ? ಉತ್ತರ, ಹಾತಿ ಗಿಲ್ಹರಿ ಕೋ ಕುಯೆ ಕೆ ಪಾಸ್ ಲೇ ಗಯಾ. ಇಪ್ಪತ್ತಾರನೇದು, ರೇಲ್ ಕೈಸೆ ಚಲ್ತಿ ಹೈ ಜಾತಿ ಹೈ? ಉತ್ತರ, ರೇಲ್ ಚುಕ್ ಚುಕ್ ಕರ್ಕೆ ಚೂವಾ ಉಡ್ತಿ ಜಾತಿ ಹೈ. ಇಪ್ಪತ್ತೇಳನೇದು, ನದಿ ಕಿ ಸೈರ್ ಕೌನ್ ಕರಾತಾ ಥಾ? ನದಿ ಕಿ ಸೈರ್ ಮಗರ್ಮಚ್ ನೆ ಕರ್ತಾ ಥಾ. ನೆಕ್ಸ್ಟ್ ಇಪ್ಪತ್ತೆಂಟನೇದು, ಪಹಲೆ ಗುರು ಕೌನ್ ಹೋತಾ ಹೈ? ಪಹಲೆ ಗುರು ಮಾ ಹೋತಿ ಹೈ. ಇಪ್ಪತ್ತೊಂಬತ್ತನೇದು, ರೋಮನ್ ಸಂಖ್ಯೆ ಎಂಟರಲ್ಲಿ ಶಬ್ದ ಬನಾವು, ಶಬ್ದವನ್ನು ರಚನೆ ಮಾಡಬೇಕು. ಹ ಗ ರ ಬ ಶೋ ಥಿ ಲು ಘೋ ಬಂ ರ ಯ ಮೊ ಬ ದ ಘ ಡ ಈ ಅಕ್ಷರಗಳನ್ನು ನಾವು ಬಳಸ್ಕೊಂಡು ಹೊಸ ಶಬ್ದಗಳನ್ನು ರಚನೆ ಮಾಡಬೇಕು. ಇಲ್ಲಿ ಒಂದೊಂದಾಗಿ ನೋಡ್ತಾ ಹೋಗೋಣ. ಇಪ್ಪತ್ತೊಂಬತ್ತನೇ ಪ್ರಶ್ನೆಗೆ ಹಾತಿ ಒಂದನೇದು, ಆನಂತರ ಶೇರ್, ಆನಂತರ ಭಾಗ್, ಆನಂತರ ಬಂದರ್, ಮೋರ್, ಘೋಡ, ಏಳನೇದು ಗಾಯ್, ನೆಕ್ಸ್ಟ್ ಎಂಟನೇದು ಬಾಲು. ಈ ರೀತಿಯಲ್ಲಿ ಹೊಸ ಪದಗಳನ್ನು ತಾವು ಈ ಅಕ್ಷರಗಳನ್ನು ಬಳಸಿ ರಚನೆ ಮಾಡಬೇಕಾಗುತ್ತೆ.